ಲಂಚ ತಗೊಂಡವನು ಅಲ್ಲೇ ಇದ್ದಾನೆ, ಲಂಚ ತಗೊಂಡಿದ್ದಾರೆ ಅಂತ ಹೇಳ್ದವರು ಅಲ್ಲೇ ಇದ್ದಾರೆ. ಅವ್ರು ಅಷ್ಟು ನೀಟಾಗಿ ಸ್ಪಷ್ಟವಾಗಿ ಲಂಚ ತಗೊಂಡಿದ್ದೀನಿ ಅಂತ ರೆಕಾರ್ಡ್ ವಿತ್ ಟ್ರಾನ್ಸಾಕ್ಷನ್ನ ತೋರಿಸಿ ಹೇಳಿದ್ರೆ, ಅಲ್ಲಿರೋನ ಕರೆದುಬಿಟ್ಟು ಕೇಳೋ ಬದಲು ಇವರಿಗೆ ಧಮಕಿ ಹಾಕಿ ಕಳಿಸ್ತಾರೆ ಅಂದ್ರೆ ಲಾಯರಿಗೆ ಹಿಂಗೆ, ಇನ್ನು ಜನಸಾಮಾನ್ಯರಿಗೆ ಹೆಂಗೆ ಸರ್? ಯಾವ ಥರ ಅಂತ ಅಂದ್ರೆ ಈಗ ಜನಸಾಮಾನ್ಯರು ಅವ್ರ್ಯಾರು inspector Narendra, A S I Venkatesh ಇರೋ ಸ್ಟೇಷನ್ಗೆ ಹೋಗ್ ಹೋಗ್ಲೇಬಾರ್ದು ನ್ಯಾಯ ಕೇಳಕ್ಕೆ.
ಜನಸಾಮಾನ್ಯರ ಗತಿ ಅದು ಅದೋಗತಿ ಮೇಡಮ್. ಹೋಗ್ಬಾರ್ದು ಹೋಗ್ಬಾರ್ದು ನ್ಯಾಯ ಕೇಳಕ್ಕೆ
ಅಯ್ಯೋ ನಂಗೆ ಅನ್ಯಾಯ ಆಗಿದೆ ಅಂತ ಅಂದ್ರೆ ಹೋಗಿ ಲೋಕಾಯುಕ್ತದಲ್ಲಿ ನೋಡ್ಕೊಳ್ಳಿ, ಇಲ್ಲ ನಾನು ಯಾಕಮ್ಮ ಬಂದ್ಯಾ ನೀನು ಅಂತ ಕೇಳಿದ್ರು ಕೇಳಬಹುದು.
ಕೇಳ್ಬೋದು ಕೇಳ್ಬೋದು ಹಂಡ್ರೆಡ್ ಪರ್ಸೆಂಟ್ ಕೇಳ್ಬೋದು ಮೇಡಮ್. ಕೆಲವೊಂದು ಸ್ಟೇಷನ್ಗಳಲ್ಲಿ ಏನ ಏನಾಗ್ಬಿಟ್ಟಿದೆ ಅಂದರೆ ಮೇಡಮ್, ಇದು ಓ ಇದು ಏನು ಏನು ಮಾಡ್ತಾ ಇದ್ದಾರೆ ಅಂದರೆ ಸಿವಿಲ್ ಡಿಸ್ಪ್ಯೂಟ್ ತೊಗೊಂಬಂದು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಿವಿಲ್ ಡಿಸ್ಪ್ಯೂಟ್ನ ತೊಗೊಂಬಂದು ತೊಗೊಂಬರ್ತಾರೆ.
ಹ್ಮ್
ಆದರೆ ಕೋರ್ಟ್ ಉಗಿತಾ ಇದೆ, ನಿಮ್ಮ ಸಿವಿಲ್ ಡಿಸ್ಪ್ಯೂಟು ನಿಮ್ಮ ಜ್ಯೂರಿಸ್ಡಿಕ್ಷನ್ಗೆ ಬರಲ್ಲ, ನೀವು ಯಾಕೆ ಸಿವಿಲ್ ಡಿಸ್ಪ್ಯೂಟ್ ಇನ್ವಾಲ್ವ್ ಆಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಸುಮಾರು ಜನ ಪೊಲೀಸರ ಮೇಲೆ ಎಫ್ I R ಕೂಡ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಇಲ್ಲಿ ಜನಸಾಮಾನ್ಯರು ಹೋದರೆ ಯಾವುದು ಇದ್ರ ಏನೋ ಸ್ಟೇಷನ್ಗಳಿಗೆ ಹೋದರೆ ಅವ್ರನ್ನ ಯಾರನ್ನೂ ಸೌಜನ್ಯತೆಯಿಂದ ವರ್ತನೆ ಮಾಡಲ್ಲ ಮೇಡಮ್.
ಹ್ಮ್
ಯಾರು ಯಾರು ಕೂಡ ವರ್ತನೆ ಮಾಡಲ್ಲ. ಅಲ್ಲಿ ಏನಂದ್ರೆ ಇದು ಇದು S C S R rules ಇದೆ.
ಹ್ಮ್
ಏನು ಹೇಳ್ತಾರೆ ಅಂದರೆ, ಯಾರೇ ವ್ಯಕ್ತಿ ಬಂದರೂ ಕೂಡ ನಿಮ್ಮ ಏನೋ ಸರ್ಕಾರಿ ಕಚೇರಿಗಳಿಗೆ ಯಾರೇ ವ್ಯಕ್ತಿ ಬಂದರೂ ಕೂಡ ನೀವು ವಿನಯದಿಂದ ವರ್ತಿಸ್ಬೇಕು, ಕುದಿಸ್ಬೇಕು, ಕುದಿಸಿ ಮಾತಾಡಬೇಕು ಅಂತ ಇದೆ.
ಹ್ಮ್ ಹ್ಮ್
ಆದರೆ ಇವ್ರು ಯಾರು ರೂಲ್ಸ್ನ ಫಾಲೋ ಮಾಡಲ್ಲ, ರೂಲ್ಸ್ನ ಯಾರು ಫಾಲೋ ಮಾಡಲ್ಲ, ದರ್ಪನೇ ತೋರಿಸೋದು.
ದರ್ಪ ತೋರಿಸ್ತಾರೆ. ಅಲ್ಲ, ಕೆಲ ಪೊಲೀಸ್ ಇದ್ದಾರೆ ತುಂಬಾ ಪ್ರಾಮಾಣಿಕರು, ತುಂಬಾ ದಕ್ಷರು, ತುಂಬಾ ಒಳ್ಳೆಯವರು ಇದ್ದಾರೆ.
ಇಲ್ಲ ಇಲ್ಲ ಮೇಡಮ್, ಅದು ಈ ಇನ್ನೊಂದು ಹೇಳ್ತಾ ಇದ್ದೀನಿ ಇನ್ನೊಂದು ಹೇಳ್ತಾ ಇದ್ದೀನಿ ಭಾರತದಲ್ಲೇ ಕರ್ನಾಟಕ ಏನೋ ಪೊಲೀಸ್ ಬೆಸ್ಟ್ ಅನ್ನೋದಕ್ಕೆ ಎರಡನೇ ಸ್ಥಾನದಲ್ಲಿದೆ.
ಹಾ ಹಾ ಹ್ಮ್.